ಗುರು ಎಲ್ರಿಗೂ ನಮಸ್ಕಾರ. ನಾವಿದ್ದೀವಿ ಪ್ರೆಸೆಂಟ್ ಈಗ ಬನ್ನೇರುಘಟ್ಟ ರೋಡ್ ಹತ್ರ. ಗುರು ಈಗ ಊರಿಗೆ ಹೋಗಬೇಕು, ಬಾಡಿಗೆ ಹುಡುಕ್ತಾ ಇದ್ದೆ. 3 ಬಾಡಿಗೆ ಸಿಕ್ಕಿದಾವೆ ಗುರು. ಒಂದು ಅರಸೀಕೆರೆಗೊಂದು ಸಿಕ್ಕಿದೆ, ಹಾಸನ್ಗೊಂದು ಸಿಕ್ಕಿದೆ, ಅಲ್ಲಿಂದ ಬೇಲೂರಿಗೊಂದು ಸಿಕ್ಕಿದೆ. 2 ಬಾಡಿಗೆ ನೈಟ್ ಲೋಡ್ ಆಗುತ್ತಂತೆ. ತರಕಾರಿ ಲೋಡು 3,500 ರೂಪಾಯಿ ಬಾಡಿಗೆ ಹೇಳ್ತಾ ಇದ್ದಾರೆ. 3,000 3,200 ರೂಪಾಯಿ ಫೈನಲ್ ಹೇಳಿದ್ದಾರೆ. ನಾನು 4,000 ತನಕ ಕೇಳಿದ್ದೀನಿ. 3 ಟನ್ನು 4 ಟನ್ ಅಂತ ಹೇಳ್ತಿದ್ದಾರೆ ಗುರು. ಊರಲ್ಲಿ ಸ್ವಲ್ಪ ಅರ್ಜೆಂಟ್ ಕೆಲಸ ಬಂದಿರೋದ್ರಿಂದ ಊರ ಕಡೆ ಹೋಗಬೇಕು. ಆಮೇಲೆ ಹಳೆಬೀಡಿಗೊಂದು ಬಂದಿದೆ ಗುರು. ಹಳೆಬೀಡಿಗೆ ಜನ್ರೇಟ್ರು ಒಂದು 2 ಟನ್ ಏನೋ ಬರುತ್ತಂತೆ. 4,500 ರೂಪಾಯಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಹೆಚ್ಚು ಕಮ್ಮಿ 4,000 4,500ದ ಒಳಗಡೆನೆ. ಅಂದರೆ ಒಂದು 5:30 6 ಗಂಟೆ ಒಳಗಡೆ ಲೋಡ್ ಮಾಡಿಕೊಂಡು ನೈಟು 9:30 10 ಗಂಟೆ ಒಳಗಡೆ ಹೋದರೆ ಅನ್ಲೋಡ್ ಆಗುತ್ತಂತೆ. ಅಂದರೆ ಅರ್ಜೆಂಟ್ ಇದೆ ಅಂತೆ ತುಂಬ. ಏನಕ್ಕೆ ಅಷ್ಟೊಂದು ಲೇಟಾಗಿ ಅಂದರೆ ಅದು ಇನ್ನೂ ರೆಡಿ ಆಗ್ತಾಯಿದೆ ಅಂತೆ ಜನ್ರೇಟ್ರು. ಈಗ ನಾವಿದ್ದೀವಿ ಪ್ರೆಸೆಂಟ್ ಬನ್ನೇರುಘಟ್ಟ. ಇಲ್ಲಿಂದ ಡಾಬಾಸ್ಪೇಟೆಯಲ್ಲಿ ಇರೋದು ಲೋಡದು. ಅಲ್ಲಿಂದ ಹಳೆಬೀಡಿಗೆ ಹೋಗಬೇಕು. ಬನ್ನಿ ಹೋಗ್ತಾ ತೊಗೊಂಡು ಒಂದು ಡೈರೆಕ್ಟು ಈಗ ಸಿಟಿ ಒಳಗಡೆ ವೀಡಿಯೋ ಮಾಡೋಕ್ಕಾಗಲ್ಲ ಅಂತ ಮುಂಚೆನೇ ಹೇಳಿದ್ದೀನಿ. ಸುಮ್ಮನೆ ಫೈನ್ಗಳು ಸಿಕ್ಕಾಪಟ್ಟೆ, ಆಲ್ರೆಡಿ ಒಂದು 3-4 ಕೇಸ್ ಬಿದ್ದಿದೆ ಗಾಡಿ ಮೇಲೆ. ಅದು ಫೋನ್ ಇಟ್ಕೊಂಡು ವೀಡಿಯೋ ಮಾಡ್ತಿರೋದು ಫುಲ್ ನೀಟಾಗಿ ಕ್ಯಾಮ್ರಾ ಕ್ಯಾಪ್ಚರ್ ಆಗಿ ಇದರಲ್ಲಿ ಬಂದಿದೆ. ನಾನು ಫೈನ್ ಚೆಕ್ ಮಾಡ್ತೀನಲ್ಲ ಅಪ್ಲಿಕೇಶನಲ್ಲಿ, ಅದರಲ್ಲಿ ತೋರಿಸ್ತಾ ಇದೆ. ಹಂಗಾಗ್ಬಿಟ್ಟು ಎಲ್ಲೂ ವೀಡಿಯೋ ಮಾಡಲ್ಲ, ಡೈರೆಕ್ಟು ಕಂಪ್ನಿ ಹತ್ರನೇ ಹೋಗ್ತೀನಿ. ಇನ್ನೊಂದೇನು ಗೊತ್ತಾ ಗುರು, ನೀಟಾಗಿ ವೀಡಿಯೋ ಮಾಡ್ಬೋದು. ಕೆಲವೊಂದು ಕಂಪ್ನಿಗಳಲ್ಲಿ ಪರ್ಮಿಷನ್ ಕೊಡಲ್ಲ. ಕದ್ದು ಮುಚ್ಚಿ ಫೋಟೋ ತೆಗಿತಾ ಇದ್ದೀನಿ ಅನ್ನೋ ರೀತೀಲಿ ಫೋಟೋ ತೆಗಿಯೋಕ್ಕೂ ಬಿಡಲ್ಲ ಗುರು. ಕದ್ದು ಮುಚ್ಚಿ ಒಂದು ಸ್ವಲ್ಪ ಸ್ವಲ್ಪ ಒಂದೊಂದು ಸೆಕೆಂಡು, 5-5 ನಿಮಿಷ, 5 ನಿಮಿಷನೂ ಆಗಲ್ಲ ಗುರು, ಒಂದು 10 ಸೆಕೆಂಡು 20 ಸೆಕೆಂಡ್ ವೀಡಿಯೋ ಮಾಡ್ಕೋಬೋದು. 5 ನಿಮಿಷ ಬಿಟ್ಟರೆ ಬೇಜಾನಾಗೋಯ್ತು ವೀಡಿಯೋ ಮಾಡೋಕ್ಕೆ. ಹಂಗಾಗಿ ಸ್ವಲ್ಪ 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 ಎಷ್ಟಾಗುತ್ತೋ ಅಷ್ಟು ನೋಡ್ಕೊಂಡು ವೀಡಿಯೋ ಮಾಡ್ತಿದ್ದೆ. ಇನ್ನು ಕೆಲವೊಂದು ಕಡೆ ನಿಂಗೆ ಗಂಟೆಗಟ್ಟಲೆ ವೀಡಿಯೋ ಮಾಡ್ಕೋಗುರು, ಏನೂ ಟೆನ್ಷನ್ ಇರಲ್ಲ. ಆದರೆ ಇಲ್ಲಿ ಕೆಲವೊಂದು ಕಂಪ್ನಿಗಳಲ್ಲಿ ತುಂಬ ರೂಲ್ಸು ರೆಗ್ಯುಲೇಷನ್ಸ್ಗಳು ಇರ್ತವೆ. ಹಂಗಾಗ್ಬಿಟ್ಟು ವೀಡಿಯೋಗಳು ಸರಿಯಾಗಿ ಮಾಡೋಕ್ಕಾಗ್ತಿಲ್ಲ. ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಬೇರೆ ಆಪ್ಷನ್ ಏನಿದೆ ಹೇಳಿ? ಸುಮ್ಮನೆ ಅಲ್ಲಿ ಹೋದರೆ ಮೊಬೈಲ್ ಕಿತ್ಕೊತಾರೆ ವೀಡಿಯೋ ಮಾಡ್ತಾಯಿದ್ರೆ, ಹಂಗಾಗುತ್ತೆ. ಬನ್ನಿ ಈಗ ಸೀದಾ ಕಂಪ್ನಿ ಹತ್ರ ಹೋಗಿ ಸಿಗ್ತೀನಿ. ಇಷ್ಟೊಂದು ಹೈಟ್ ಬರುತ್ತೆ ಗಾಡಿದು. ಈಗ ಲೋಡ್ ಆಗಿದೆ ನೋಡಿ, ಯಾವ ಥರ ಲೋಡಾಗಿದೆ ಜನ್ರೇಟ್ರು ಇಲ್ಲಿಂದ ಹಳೆಬೀಡಿಗೆ. ಹೇಳೋಣ, ಲೋಡೆಲ್ಲ ಆಗಿದೆ, ಹೋಗ್ಬೇಕು. ನಾನು ಹೇಳೋದೇನು ಗೊತ್ತೇನಣ್ಣ, ಕುರಿ ಒಂದ್ ಹಳ್ಳಕ್ ಬಿದ್ರೆ ಎಲ್ಲ ಬೀಳ್ತವೆ ಅಂತಾರಲ್ಲ, ಆ ಥರ ಅವ್ನ್ ನೋಡ್ಕೊಂಡು ನೀನು ಹೋಗ್ಬಿಡ್ತಿದ್ದೆ ಅನ್ನೋ. ಹಾ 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 ಇದು ಅಲ್ಲ ಅರವೇಣ, ಫುಲ್ ಹೈಟ್ ಬಂದ್ಬಿಟ್ಟೈತೆ ಇದು. ಆ ಕಡೆ ಈ ಕಡೆ ವಾಲ ಆಡ್ತೈತೆ ಹಂಗೆ ಗಾಡಿ ಒಳಗಡೆ. ಜನ್ರೇಟ್ರು ಕವರ್ ಬೇರೆ ಹಾಕೋರೆ, ಬಡ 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 ಅಂತೈತೆ ಗಾಳಿಗೆ ಹೋದಕ್ಕೂ. ಹಾ, ಹಗ್ಗ ತಗೊಂಡ್ ಕಟ್ಟಿದೀನಿ ಹಿಂದೆ. ನಾವಿದ್ದೀವಿ ಪ್ರೆಸೆಂಟ್ ಈಗ ನಿಟ್ಟೂರು. ಒಂದು 50-60 ಕಿಲೋಮೀಟ್ರ್ ಇರ್ಬೋದು ತಿಪಟೂರು. ತಿಪ್ಟೂರಲ್ಲಿ ಹೋಗಿ ಊಟ ಮಾಡಿಕೊಂಡು ಸೀದಾ ಅಲ್ಲಿಂದ ನಾನ್ ಸ್ಟಾಪು ಬೇಲೂರು. ಬೇಲೂರು ಹಳೇಬೀಡು ಯಾವುದೋ ಹೇಳಿದ್ರು ಗುರು, ಮರ್ತೇ ಹೋದೆ ನಾನು. ಹಳೇಬೀಡು ಇರ್ಬೋದು ಮೋಸ್ಟ್ಲಿ. ಎಲ್ಲ ಅಲ್ಲೇ ನಿಯರ್ ಅಲ್ವಾ. ಇದ್ದಕ್ಕಿದ್ದಂಗೆ ಬೆಂಗಳೂರಿಂದ ಊರ ಕಡೆ ಬರೋ ಏನಕ್ಕೆ ಅಂದರೆ, ಮನೇಲಿ ನಮ್ಮ ಚಿಕ್ಕಮ್ಮಂಗೆ ಸ್ವಲ್ಪ ಹಾಸ್ಪಿಟ್ಲಿಗೆ ತೋರಿಸ್ಬೇಕಿತ್ತು, ಹಂಗಾಗಿ. ಗುರು ಆಲ್ರೆಡಿ ಈಗ ಅರಸೀಕೆರೆ ಬಿಟ್ಟು ಮುಂದೆ ಇದ್ದೀವಿ, ಬಣಾವರದ ಮೇಲೆ ಹೋಗ್ತಾ ಇದ್ದೀವಿ. ಬಣಾವರ, ಜಾವಗಲ್ಲು, ಹಳೇಬೀಡು. ಊಟ ಇಲ್ಲೇ ಅರಸೀಕೆರೆಲ್ಲೇ ನಿಲ್ಸಿ ಮಾಡಿಕೊಂಡು ಎಗ್ ರೈಸ್ ತಿನ್ಕೊಂಡು. ರಿಸರ್ವ್ ಬಿದ್ದಿದೆ ಗುರು ಗಾಡಿ ಆಲ್ರೆಡಿ, ಡೀಸೆಲ್ ಬೇರೆ ಹಾಕ್ಸ್ಬೇಕು. ನಿಯರೆಸ್ಟ್ ನೋಡ್ತಾ ಇದ್ದೀನಿ ಬಂಕು, ಯಾವುದೋ ಕಾಣ್ತಾ ಇಲ್ಲ. ನೋಡೋಣ ಮುಂದೆ ಎಲ್ಲಾರು ಸಿಕ್ಕಿದ್ರೆ ಹಾಕಿಸ್ಕೊಂಡು ಹೋಗ್ಬೇಕು. ಇಲ್ಲಿಂದ ಜಸ್ಟ್ ಒಂದು 45 ಕಿಲೋಮೀಟ್ರ್ ಐತೆ. ಬಾಣಾವರದಲ್ಲಿ ಹೋಗಿ ಆಲ್ಟ್ ಆಗೋಣ. ಇಲ್ಲಿಂದ ಒಂದು 16 ಕಿಲೋಮೀಟ್ರ್ ಐತೆ ಬಾಣಾವರ. ಸೀದಾ ಬಾಣಾವರಕ್ಕೆ ಹೋಗಿ ಅಲ್ಲಿ ಆಲ್ಟಾಗಿ ಬೆಳಗ್ಗೆ ಒಂದು 7-8 ಗಂಟೆಗೆ ಎದ್ದೋದ್ರೆ ಆಗುತ್ತೆ. ಏನೊಂದು 20-30 ಕಿಲೋಮೀಟ್ರ್ ಅಲ್ವಾ, ಆರಾಮಾಗಿ ಹೊಡಿಬೋದು.
ಇನ್ನೊಂದು ಕೆಲವ್ರು ಕಮೆಂಟ್ ಹಾಕ್ತಾಯಿದ್ದೀರಾ, ಏನಕ್ಕೆ ವೀಡಿಯೋ ತುಂಬ ಲೇಟಾಗಿ ಬರ್ತಾಯಿದೆ, 3 ದಿನ 5 ದಿನ ಆಗ್ತಾಯಿದೆ ಅಂತ. ಗುರು, ಈ ನಡುವೆ ಸ್ವಲ್ಪ ಊರ ಕಡೆ ಅಲ್ಲಿ ಇಲ್ಲಿ ಹೋಗೋದಾಗೋಯ್ತು, ರಜೆಗಳು ಜಾಸ್ತಿ ಆಗ್ಬಿಟ್ಟಿದೆ. ಆಮೇಲೆ ಒಂದು ವಾರ 2 ವಾರದಿಂದ ಮಾರ್ಕೆಟು ತುಂಬ ಡೌನ್ ಇದೆ ಗುರು, ಎಲ್ಲೂ ಬಾಡಿಗೆಗಳೇ ಕರೆಕ್ಟಾಗಿಲ್ಲ, ಅದೊಂದು ಪ್ರಾಬ್ಲಮ್ ಆಗಿತ್ತು. ಆಮೇಲೆ ಮನೇಲಿ ಫಂಕ್ಷನ್ ಇದರಿಂದ ಅಲ್ಲೊಂದು ವಾರ ಅಲ್ಲೇ ಊರಲ್ಲಿ ಆಲ್ಟ್ ಆಗಿದ್ದೆ, ಹಂಗಾಗಿ ಕ್ಲೀನಾಗಿ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಇನ್ಮೇಲೆ ಕರೆಕ್ಟಾಗಿ ಕಂಟಿನ್ಯೂಸ್ ವೀಡಿಯೋಗಳು ಬರ್ತಾ ಇರ್ತವೆ. ಈಗ ಯಾವುದೇ ಪ್ರಾಬ್ಲಮ್ ಇಲ್ಲ ಗುರು. ಇನ್ನೊಂದು ಫೋನ್ ಇಸ್ಕೊಂಡಿದ್ದೀನಿ ವೀಡಿಯೋಗೆ ಅಂತಲೇ. ಸದ್ಮಟ್ಟಿಗೆ ಪರವಾಗಿಲ್ಲ, ನನ್ನ ವಿವೋ ಮೊಬೈಲ್ಗಿಂತ ಇದರಲ್ಲಿ ಸ್ವಲ್ಪ ಕ್ಲಾರಿಟಿ ಚೆನ್ನಾಗಿ ಬರುತ್ತೆ, ವೀಡಿಯೋ ಮಾಡ್ಬೋದು. ವೀಡಿಯೋಗೆ ಅಂತಲೇ ಇಟ್ಕೊಂಡಿದ್ದೀನಿ ಒಂದು ಮೊಬೈಲು. ಇನ್ಮೇಲೆ ನೀಟಾಗಿ ಕಂಟಿನ್ಯೂಸ್ ಆಗಿ ವೀಡಿಯೋಗಳು ಮಾಡ್ತೀನಿ. ಆಮೇಲೆ ಕೆಲವರು ಎಷ್ಟು ಬಾಡಿಗೆ ಏನು ಯಾವ ಥರ ಮಾತಾಡ್ತೀರಾ ಅಂತ ಕೇಳ್ತಾಯಿದ್ರು, ಅದನ್ನು ಕ್ಲಾರಿಟಿ ಹೇಳ್ತೀನಿ ಗುರು. ಕೆಲವ್ರು ಹೇಳ್ತಾರೆ ಕಿಲೋಮೀಟ್ರ್ ಮಾತಾಡಬೇಕಾ ಏನು ಅಂತ. ಕಿಲೋಮೀಟ್ರೆಲ್ಲ ಮಾತಾಡೋಕ್ಕೆ ಹೋಗ್ಬಾರ್ದು. ಈಗ ಎಕ್ಸಾಂಪಲು ಒಂದು 600 ಕಿಲೋಮೀಟ್ರ್ ಐತೆ, ಟನ್ನೇಜ್ ಎಷ್ಟೈತೆ ಕೇಳ್ಕೋಬೇಕು. ಈಗ ಎಕ್ಸಾಂಪಲು ಒಂದು 2 ಟನ್ನು ಪಾಸಿಂಗ್ ಲೋಡ್ ಇರುತ್ತೆ ಅಂದ್ಕೊಳ್ಳಿ, 2, 2.5 ಇದ್ರೂ ಏನು ತೊಂದರೆ ಏನಿರಲ್ಲ. ಅವಾಗ ಏನು ಮಾಡ್ಬೋದು ನೀವು, ಒಂದು 11,000 12,000ಕ್ಕೆಲ್ಲ ಆರಾಮಾಗಿ ಹೋಗ್ಬೋದು. ಒಂದೊಂದು ಕಂಪ್ನೀಲಿ ಒಂದೊಂದು ಥರ ಕೊಡ್ತಾರೆ ಗುರು. 10,000 ರೂಪಾಯಿಂದ ಸ್ಟಾರ್ಟು, 10,000, 11, 15,000 ತನಕ ಐತೆ ಬಾಡಿಗೆಗಳು. ಒಂದೊಂದು ಕಂಪ್ನೀಲಿ ಒಂದೊಂದು ಥರ ಕೊಡ್ತಾರೆ, ಆ ಥರ ಇದೆ. ಆಮೇಲೆ ಕಿಲೋಮೀಟ್ರ್ ವೈಸು ಯಾವಾಗ ಮಾತಾಡ್ಬೇಕು ಗೊತ್ತಾ, ಒಂದೇ ಸತಿ 2,000, 3,000, 4,000 ಕಿಲೋಮೀಟ್ರುಗಳು ಗಾಡಿ ಓಡುತ್ತೆ ಅಂದಾಗ ಕಿಲೋಮೀಟ್ರ್ ಒಂದು 17, 18, 19 ರೂಪಾಯಿ ಹಂಗೆ ಮಾತಾಡ್ಕೊಂಡು ಹೋಗಬೇಕು. ಅಂಥ ಕಡೆ ಕಿಲೋಮೀಟ್ರ್ ಮಾತಾಡಿದ್ರೆ ವರ್ಕೌಟ್ ಆಗುತ್ತೆ. ನಾವು ಹೋಗೋದು ಒಂಡಿ, ಇಷ್ಟು ಕಿಲೋಮೀಟ್ರಿಗೆ ಇಷ್ಟು ದುಡ್ಡು ಅಂತ. ಅದು ಅಷ್ಟು ಓಡಲಿ, ಅಷ್ಟು ಓಡ್ದಲ್ಲೇ ಇಲ್ಲಿ ನಮ್ಮದು ಫಿಕ್ಸು. ಈಗ ಬೆಂಗಳೂರಿಂದ ಹೈದ್ರಾಬಾದ್ ಎಷ್ಟಕ್ಕೆ ಹೋಗ್ತೀಯಪ್ಪ? 11,000, 12,000, 15,000 ತನಕ ಐತೆ. ಬೆಂಗಳೂರಿಂದ ಚೆನ್ನೈ 300 ಕಿಲೋಮೀಟ್ರ್ ಐತೆ, ಎಷ್ಟಪ್ಪ? 7,000. 8,000ಕ್ಕೂ ಹೋಗ್ಬೋದು, 9,000ಕ್ಕೂ ಹೋಗ್ಬೋದು. 7,000ದಿಂದ ಸ್ಟಾರ್ಟಿಂಗು. ಆ ಥರ ಮಾತಾಡ್ಕೊಂಡು ಹೋಗ್ಬೋದು.
ಆಮೇಲೆ ಕೆಲವ್ರಿಗೆ ಇನ್ನೂ ಒಂದು ಡೌಟ್ ಇದೆ, ಟನ್ನೇಜ್ಗಳು ಹಾಕ್ಕೊಂಡವ್ರೆ ಎಲ್ಲೂ ಇದು ಮಾಡಲ್ವಾ ಏನು ಅಂತ. ಗುರು, ಇದು ಮಹಾರಾಷ್ಟ್ರ ಪುಣೆ ಎಲ್ಲ ಒಂದೇ ಆ ಕಡೆ. ಆಮೇಲೆ ಮುಂಬೈ ಆ ಕಡೆ ಎಲ್ಲ ಹೋದರೆ ಹೆವಿ ಕಾಟಗಳು ಗುರು. ಪೇಮೆಂಟ್ಗಳು ನಿಮಗೆ ಟೋಲಲ್ಲೇ ಪೇಮೆಂಟ್ಗಳು ಇರ್ತವೆ ಡೈರೆಕ್ಟು. ಅಲ್ಲೇ ನಿಮಗೆ ಗಾಡಿ ಡೈರೆಕ್ಟು ಟೋಲ್ಗೆ ಹತ್ತಿದ ತಕ್ಷಣ ಅಲ್ಲೇ ಆಟೋಮೆಟಿಕ್ಕು ಪೇಮೆಂಟ್ ಆಗಿಬಿಡುತ್ತೆ ಗಾಡಿದು. ಅಲ್ಲೆಲ್ಲ ಪಕ್ಕ ಪಾಸಿಂಗ್ ಹೊಡಿಬೇಕು. ಈಗ ಹೈದ್ರಾಬಾದು, ಚೆನ್ನೈ ಆ ಕಡೆ ಎಲ್ಲ ಇದೆ ಪೇಮೆಂಟ್ ಇದೆ, ಇಲ್ಲ ಅಂತ ಹೇಳ್ತಿಲ್ಲ. ಟೋಲ್ಗಳಲ್ಲಿ ಇಲ್ಲ, ಸೈಡಲ್ಲಿದೆ. ಯಾವಾಗಾರ RTOದವರು ಯಾವಾಗಲೂ ರೇರು, ಯಾವಾಗಲೂ ಹಿಡಿತಾರೆ, ಅವ್ರವ್ರ ಹಣೆ ಬರ ಅದು. ಅಂದರೆ ಹೈದ್ರಾಬಾದು ಚೆನ್ನೈಲೆಲ್ಲ ಅಷ್ಟಿಲ್ಲ ಗುರು, ನಾನು ನೋಡಿರೋ ಮಟ್ಟಿಗೆ. ಆಂಧ್ರದಲ್ಲೂ ಅಷ್ಟಿಲ್ಲ. ಯಾವಾಗಲೂ ಒನ್ ಟೈಮ್ ಹಿಡಿಯೋದವರು ಗಾಡಿಗಳು. ನಾನು 3, 3.5 ಟನ್ನು, 4 ಟನ್ನೆಲ್ಲ ಹಾಕ್ಕೊಂಡು ಹೋಗಿದ್ದೀನಿ. ಅಂದರೆ ತುಂಬ ಡೇಂಜರೇ ಗುರು, ಕಂಟಿನ್ಯೂಸ್ ಗಾಡಿ ಹೊಡಿಯೋಕ್ಕಾಗಲ್ಲ, ಟೈರ್ಗಳು ಓವರ್ ಹೀಟ್ ಆಗ್ತವೆ. ಆಮೇಲೆ 4 ಟನ್ ಹಾಕ್ಕೊಂಡು ಹೋಗ್ತೀವಿ ಅಂದರೆ ಅದ್ರ ತಕ್ಕನಾಗೆ ಬಾಡಿಗೆಗಳು ಇಸ್ಕೊಂಡು ಹೋಗಿರ್ಬೇಕು. ನಾಳೆ ಏನೇ ಪ್ರಾಬ್ಲಮ್ ಆದ್ರೂ ಲಾಸು ಅಂತ ನಾವು ಇದು ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಅವ್ರು ತಕ್ಕನಾಗೆ ಬಾಡಿಗೆ ಮಾತಾಡ್ಕೊಂಡು ಹೋಗ್ಬೇಕು. ಕೆಲವ್ರು ಏನು ಮಾಡ್ತಾರೆ, ಹೋಗೋದೇ 10,000 ರೂಪಾಯಿಗೆ 4 ಟನ್ನಾರು ತುಂಬ್ತಾರೆ, 5 ಟನ್ನಾರು ತುಂಬ್ತಾರೆ. ಹಂಗೆ ಮಾಡೋಕೆ ಹೋಗ್ಬಾರ್ದು. ನೋಡಬೇಕು ಜಾಗ ಯಾವುದು, ಕಿಲೋಮೀಟ್ರ್ ಎಷ್ಟು. ನೋಡ್ಗುರು 150-200 ಕಿಲೋಮೀಟ್ರು ಲೋಕಲ್ಲು ಇಲ್ಲ ಕರ್ನಾಟಕದಲ್ಲಿ ಅಂದರೆ ಆಟ ಆಡ್ಬಿಡ್ಬೋದು. ಲಾಂಗ್ ಹೋಗೋದಲ್ವಾ, ಯಾವ ಟೈಮಲ್ಲಿ ಏನು ಪ್ರಾಬ್ಲಮ್ ಆಗುತ್ತೋ ಗೊತ್ತಾಗಲ್ಲ. ಹಾಗಾಗಿ ನೋಡಿ ಸಣ್ಣ ಪುಟ್ಟ ಟನ್ನೇಜ್ಗಳನ್ನ ಹಾಕ್ಕೊಂಡು ಹೊಡೆಯೋದು ಬೆಸ್ಟು. ಆಲ್ಮೋಸ್ಟ್ ಗುರು ಲಾಂಗಲ್ಲೆಲ್ಲ ನಿಮಗೆ 500 kg, 1 ton, 800 kg, ಆಮೇಲೆ 1 ಟನ್ನು, 1.5 ಟನ್ನು, 2 ಟನ್ನು. ಅದು 2 ಟನ್ ಆಲ್ಮೋಸ್ಟು ಸಿಗಲ್ಲ, 2 ಟನ್ ಒಳಗಡೆನೆ ಕೆಲವೊಂದು ಜಾಗದಲ್ಲಿ. ಹಂಗೆ ಇಲ್ಲಿ ದೇವಸ್ಥಾನ ಒಂದು ಐತಣ, ಶಿವಂದು ಆರ್ಚು ಸೂಪರ್ ಆಗೈತೆ. ಯಾವ ದೇವಸ್ಥಾನ ಇದು ಅಂತ ಗೊತ್ತಿಲ್ಲ, ಆರ್ಚ್ ಮಾತ್ರ ಸೂಪರಾಗಿ ಮಾಡವ್ರೆ ಗುರು. ನೋಡ್ತಾ ಇರ್ಬೋದು ಎಷ್ಟು ಕಚಡವಾಗಿದೆ ರೋಡು, ಫುಲ್ಲು ಬೆಟ್ಟ. ಹೊಸ್ದಾಗಿ ಇದು ಮಾಡೋರೇನೋ ಇಲ್ಲಿ.
ನೋಡ್ತಾ ಇರ್ಬೋದು ಫ್ರೆಂಡ್ಸ್, ಬೆಟ್ಟದ ಮೇಲೆ ಬಂದಿದ್ದೀವಿ. ವ್ಯೂ ಎಲ್ಲ ಗ್ರೈನೈಟ್ ಕಲ್ಲುಗಳಿವು. ಇಲ್ಲಿ ವೀಡಿಯೋ ಮಾಡೋಂಗಿಲ್ಲ ಆ್ಯಕ್ಚುಲಿ, ಗೊತ್ತಿಲ್ದಂಗೆ ವೀಡಿಯೋ ಮಾಡ್ತಾಯಿದ್ದೀನಿ. ನೋಡ್ತಾ ಇರ್ಬೋದು ಯಾವ ಥರ ಕಟ್ ಮಾಡ್ತವ್ರೆ ಅಂತ. ಫುಲ್ ಬೆಟ್ಟನೇ ಅಗ್ದಿದ್ದಾರೆ. ನನ್ನ ಗಾಡಿ ಇಲ್ಲಿ ನಿಂತಿದೆ. ಅನ್ಲೋಡ್ ಆಗ್ತಾ ಇದೆ ಗಾಡಿ.